ಸರ್ ನಮಸ್ಕಾರ. ಹೊಸ್ದಾಗಿ ಬಂದಿರೋ ಲ್ಯಾಂಡ್ ಇದು. 1 ಎಕರೆ 16 ಕುಂಟೆ. ಇದೇ ರೋಡು, ಒಂದು ಚೈನ್ ರೋಡ್ ಇದೆ, ನಾಲೆ ರೋಡು. ಪಕ್ಕದಲ್ಲಿ ನಾಲೆ ಇದೆ ನೋಡಿ. ಇದೇ ನಾಲೆ ರೋಡು, ಇದೇ ಲ್ಯಾಂಡು. ಈ ಫೆನ್ಸಿಂಗ್ ಇದೆಯಲ್ಲ, ಇಲ್ಲೊಂದು ಕಲ್ಲು ಹಾಕಿದ್ದಾರೆ ನೋಡಿ. ಈ ಕಲ್ಲು ಎಡ್ಜು, ಈ ಕಲ್ಲು ಇಲ್ಲಿಂದ ಹಿಂಗೆ ಹೋಗಿ ಹಿಂಗೆ ಬರುತ್ತೆ ಹಿಂಗೆ. 1 ಎಕರೆ 1 ಎಕರೆ 16 ಕುಂಟೆ. ಡೈರೆಕ್ಟ್ ರಿಜಿಸ್ಟ್ರೇಷನ್ಗಿದೆ, ಪೇಪರಲ್ಲಿ ಲೀಗಲ್ ಇದೆ, ಜನರಲ್ ಪ್ರಾಪರ್ಟಿ. ಸರ್, ನಿಮಗೆ ಮಳವಳ್ಳಿಯಿಂದ ನಿಮಗೆ 12 ಕಿಲೋಮೀಟ್ರು. ಮೈಸೂರು ಟು ಮಳವಳ್ಳಿ ಹೈವೇಯಿಂದ ಒಂದು 4 ಕಿಲೋಮೀಟ್ರ್ ಅಷ್ಟೇ. ಬೆಂಗಳೂರಿಂದ 112 ಕಿಲೋಮೀಟ್ರು. ಈ ಲ್ಯಾಂಡ್ಗೆ ತಾರ್ ರೋಡ್ ಪಾಯಿಂಟಿಂದ ಬರೀ 150 ಮೀಟ್ರು. ಒಂದು ಚೈನ್ ರೋಡ್ ಇದೆ ನೋಡಿ, ನಾಲೆ ರೋಡು. ಜಾಗ ಮತ್ತು ತುಂಬ ಚೆನ್ನಾಗಿದೆ. ಪಕ್ಕದಲ್ಲಿ ಬೆಂಗಳೂರೆಲ್ಲ ಫಾರ್ಮ್ ಹೌಸ್ ಮಾಡ್ಕೊಂಡಿದ್ದಾರೆ ನೋಡಿ. ಬೆಂಗಳೂರವ್ರು ತಗೊಂಡಿದ್ದಾರೆ. ಇದು 12 ಎಕರೆ ಆ ಕಡೆ ಇರೋದು. 12 ಎಕರೆ ತಗೊಂಡಿದ್ದಾರೆ ಬೆಂಗಳೂರವರು. ಅದೊಂದು ಫಾರ್ಮ್ ಹೌಸ್ ಇದೆ. ತಿರ್ಗಿ ಇಲ್ಲೊಂದು ಫಾರ್ಮ್ ಹೌಸ್ ಇದೆ. ಜಾಗ ಮಾತ್ರ ತುಂಬ ಚೆನ್ನಾಗಿದೆ. ಪ್ಯೂರ್ ರೆಡ್ ಸಾಯಿಲು, ಕೆಂಪು ಮಣ್ಣು. ಸರ್, ಇವರು ಕುಂಟೆ ಬಂದ್ಬಿಟ್ಟು 1,40,000 ಹೇಳ್ತಾ ಇದ್ದಾರೆ. ಲೈಟ್ಲಿ ನೆಗೋಷಿಯಬಲ್ಲು. ಆ ಕಡೆ ಒಂದು ಹಳ್ಳಿ ಇದೆ, ಈ ಕಡೆ ಒಂದು ಹಳ್ಳಿ ಇದೆ. ಎರಡು ಹಳ್ಳಿ ಮಧ್ಯೆ ಇರೋದು. ಈ ಕಡೆ ಹಳ್ಳಿ ಅರ್ಧ ಕಿಲೋಮೀಟ್ರ್, ಈ ಕಡೆ ಒಂದು ಅರ್ಧ ಕಿಲೋಮೀಟ್ರ್ ಹಳ್ಳಿ ನೋಡಿ. ಸದ್ಯಕ್ಕೆ ನೀಲಗಿರಿ ಹಾಕು ಕಟ್ ಮಾಡಿದ್ದಾರೆ. ಜಾಗ ಮತ್ತು ತುಂಬ ಚೆನ್ನಾಗಿದೆ ನೋಡಿ. ಆ ಕಡೆ ಒಂದು ನಾಲೆ ಬರುತ್ತೆ ಮತ್ತು ಒಂದು ಹಳ್ಳ, ದೊಡ್ಡ ಹಳ್ಳ ಬರುತ್ತೆ. ಜಾಗ ತುಂಬ ಚೆನ್ನಾಗಿದೆ. ಸೊ ದೇವಮೂಲೆ ಬೆಳೆದಿದೆ. ಇದೆ ಲ್ಯಾಂಡು. ಹಿಂಗೆ ಹೋಗಿ ಹಿಂಗೆ ಬರುತ್ತೆ, ಹಿಂಗೆ ಅಲ್ಲಿ ತನಕ ಬರುತ್ತೆ. ಜಾಗ ಮತ್ತು ತುಂಬ ಚೆನ್ನಾಗಿದೆ ನೋಡಿ. 1 ಎಕರೆ 16 ಕುಂಟೆ. ರೋಡು ಒಂದು ರೋಡ್ ಇದೆ. ಇದೇ ರೋಡು, ಮಳವಳ್ಳಿ ರಿಜಿಸ್ಟ್ರೇಷನ್. ಜಾಗ ಮತ್ತು ತುಂಬ ಚೆನ್ನಾಗಿದೆ. ಚಿಕ್ಕದಾಗಿ ಒಂದು ಫಾರ್ಮ್ ಹೌಸ್ ಮಾಡೋಕ್ಕೆ ತುಂಬ ಏಳು ಮನಸ್ಸು ಜಾಗ. 1 ಎಕರೆ 16 ಕುಂಟೆ ಕೇಳ್ತಿದ್ದೀರಲ್ಲ, 2 ಎಕರೆ ಒಳಗಡೆ ಇದ್ರೆ ಯಾವ್ದಾದ್ರು ನೋಡ್ರಿ ಅಂತ ಕೇಳ್ತಿದ್ರು ಕೆಲವರು. ಆ ಜಾಗ ತುಂಬ ಅನುಕೂಲ ಆಗಿದೆ ನೋಡಿ. ಅದೇ ತಾರ್ ರೋಡು, ಆ TC ಕಾಣಿಸ್ತಾ ಇದೆಯಲ್ಲ, ಅದೇ ತಾರ್ ರೋಡು. ಅಲ್ಲಿಂದ ಇಷ್ಟೇ ದೂರ, 100-150 ಮೀಟ್ರ್ ಅಷ್ಟೇ. ಜಾಗ ಮತ್ತು ತುಂಬ ಚೆನ್ನಾಗಿದೆ ನೋಡಿ. 1 ಎಕರೆ 16 ಕುಂಟೆ, ಡೈರೆಕ್ಟ್ ರಿಜಿಸ್ಟ್ರೇಷನ್ ಇದೆ, ಪೇಪರ್ ಲೀಗಲ್ ಇದೆ, ಜನರಲ್ ಪ್ರಾಪರ್ಟಿ. ಮಳವಳ್ಳಿ ರಿಜಿಸ್ಟ್ರೇಷನ್. ಮಳವಳ್ಳಿಯಿಂದ 12 ಕಿಲೋಮೀಟ್ರು, ಮಳವಳ್ಳಿ ಟು ಮೈಸೂರು ಹೈವೇಯಿಂದ ಒಂದು 4 ಕಿಲೋಮೀಟ್ರು, ತಾರ್ ರೋಡಿಂದ ಒಂದು 150 ಮೀಟ್ರ್ ಅಷ್ಟೇ. ಕುಂಟೆ ಬಂದ್ಬಿಟ್ಟು 1,40,000 ಹೇಳ್ತಿದ್ದಾರೆ, ಲೈಟ್ಲಿ ನೆಗೋಷಿಯಬಲ್. ಜಾಗ ತುಂಬ ಚೆನ್ನಾಗಿದೆ ಸರ್. Thank you.